ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ನಾನು ಮುಳಗಾಯಿ ಸಾಂಬಾರು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ತುಂಬಾ ಸಿಂಪಲ್ ಆಗಿರ್ತೈತಿ, ಮಾಡೋದು ಮಾತ್ರ ಹಂಗೆ ಅಷ್ಟೇ ಟೇಸ್ಟಿ ಆಗಿರ್ತೈತಿ. ಯಾವುದೇ ಬ್ಯಾಳಿ ಬೆಳೆಸಿಲ್ಲ, ಹಂಗನು ತುಂಬಾ ಸಿಂಪಲ್ಲಾಗಿನೇ ಮಾಡೀನಿ. ಹಂಗೆ ಒಂದು ನಿಮ್ಗೆ ವಿಷಯನೇ ಹೇಳ್ಬಿಡ್ತೀನಿ ರೀ. ಈ ಸಾಂಬಾರು ನೀವೇನಾರ ಊಟ ಮಾಡಿದ್ಮೇಲೆ ನಂದು ಡಯಟ್ ಮಿಸ್ ಆಯ್ತು ಅಂತ ಹೇಳ್ಬಿಟ್ಟು ನನಗೆ ಕಂಪ್ಲೇಂಟ್ ಮಾಡಬೇಡ್ರಿ, ಯಾಕಂದ್ರೆ ಅಷ್ಟು ರುಚಿಯಾಗಿರ್ತೈತಿ ಈ ಸಾಂಬಾರು. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದು ಆರರಿಂದ ಏಳು ಮುಳಗಾಯಿ ತೊಗೊಂಡಿನಿ ರೀ. ಹಂಗೆ ಒಂದು ಎರಡು ಆಲೂಗಡ್ಡೆ ತೊಗೊಂಡಿನಿ. ಒಂದು ಸ್ವಲ್ಪ ಹುಣಸೆ ರಸ ಬೇಕಾಕೈತಿ, ಈರುಳ್ಳಿ, ಟಮಾಟೆ ಹಣ್ಣು, ಸಾಂಬಾರು ಪೌಡ್ರು, ಅರ್ಶಿಣ ಪುಡಿ, ಖಾರದ ಪುಡಿ, ಒಗ್ಗರಣೆಗೆ ಕರಿಬೇವು, ಬೆಳ್ಳುಳ್ಳಿ, ಸಾಸ್ವೆ, ಕೊತ್ತಂಬರಿ ಸೊಪ್ಪು, ಉಪ್ಪು, ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ, ಒಂದು ಒಂದು ಒಣ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಇಷ್ಟನ ಐಟಮ್ಸ್, ಜಾಸ್ತಿ ಏನೂ ಇರಂಗಿಲ್ಲ. ಈಗ ಇದನ್ನು ಹೆಂಗೆ ಮಾಡೋದಂತ ನೋಡ್ಕೊಂಬಿಡ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡೇನಿ ರೀ. ಅದ್ರೊಳಗೆ ನಾನು ನಾಲ್ಕು ಟೊಮೊಟೊ ಹಣ್ಣು ತೊಗೊಂಡೇನಿ ರೀ. ಈ ರೀತಿ ಚಾಪ್ ಮಾಡಿ ಹಾಕ್ಕೊಂಡೇನಿ ಚೌಕಾಕಾರಕ್ಕೆ. ಹಂಗೆ ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಹಂಗೆ ಸಾರಿ ಒಂದು ಬೆಳ್ಳುಳ್ಳಿ ಅದು ಮಿಸ್ ಆಗಿತ್ತು. ಒಂದು ಬೆಳ್ಳುಳ್ಳಿ ಗಡ್ಡಿನ ಜಜ್ಜಿ ಇಟ್ಕೊಂಡೇನಿ ರೀ. ನಾಲ್ಕು ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಒಣ ಮೆಣಸಿನ್ಕಾಯಿ, ಹಂಗೆ ಒಂದು ಸ್ವಲ್ಪ ಜೀರಿಗೆ. ನಾವು ಖಾರ ಪುಡಿ ಹಾಕ್ತೀವಲ್ಲ ರೀ, ಮೆಣಸಿನ್ಕಾಯಿ ನೋಡಿ ಹಾಕಿಲ್ರಿ. ನಾವು ತೊಗೊಂಡಿರೋಂಥ ಹಸಿ ಮೆಣಸಿನ್ಕಾಯಿ ಖಾರ ಇರಲಿಲ್ಲ, ಹಾಗಾಗಿ ನಾನು ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಹಂಗೆ ನಾನು ಸ್ಪೈಸಸ್ ತೊಗೊಂಡಿದ್ದು ನೋಡಿರಿ, ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಅರ್ಶಿನ ಪುಡಿ, ಅದನ್ನು ಕೂಡ ಹಾಕೊಂಬಿಡೋಣ ರೀ. ನಾನಿಲ್ಲಿ ಒಂದು ಆರರಿಂದ ಏಳು ಮುಳುಗಾಯಿ ತೊಗೊಂಡಿದ್ರಿ. ಅದನ್ನೆಲ್ಲ ನೀಟಾಗಿ ತೊಳೆದು ವಾಶ್ ಮಾಡಿ ಒಂದು ಒಂದು ಪಾತ್ರೆ ಒಳಗೆ ನೀರು ಹಾಕಿ ಒಂದು ಚಿಟಿಕೆ ಉಪ್ಪು ಹಾಕಿ ಇಟ್ಟಿದ್ರಿ. ಹಂಗೆ ಹಾಕೋದ್ರಿಂದ ಅದು ಕಪ್ಪಾಗಂಗಿಲ್ಲ ಅಂಥೇಳಿ. ಹಂಗೆ ಆಲೂಗಡ್ಡೆನೂ ಅಷ್ಟೇ ಸಿಪ್ಪಿ ಎಲ್ಲ ತೆಗೆದು ಅದನ್ನು ಕೂಡ ಹಿಂಗೆ ಕಟ್ ಮಾಡಿ ಇಟ್ಟಿದ್ರಿ. ನಿಮ್ಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೊಳ್ರಿ, ಹಿಂಗೆ ಕಟ್ ಮಾಡ್ಬೇಕಂತೇನು ಇರಂಗಿಲ್ಲ ಇದ್ರೊಳಗೆ. ನಾ ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ರೆ ಅದನ್ನು ನಾನು ಇದಕ್ಕನ ಹಾಕಿಬಿಡ್ತೇವೆ. ಇದ್ರಾಗ ಏನು ರುಬ್ಬೋದೇನು ಇರಂಗಿಲ್ಲ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಇದನ್ನು ಒಂದು ನಾಲ್ಕರಿಂದ ಐದು ವಿಸಿಲ್ ಕೂಗಿಸ್ಕೋಬೇಕ್ರಿ. ಭಾಳ ಚೆನ್ನಾಗಿ ಹಂಗೆ ಮೆತ್ತಗನ ಬೇಯಬೇಕು ಆಲೂಗಡ್ಡೆ ಮತ್ತು ಮುಳಗಾಯಿ ಅದೆಲ್ಲ. ಇವಾಗ ಚೆನ್ನಾಗಿ ಬೆಂದಮೇಲೆ ಈ ರೀತಿ ಬ್ಯಾಳಿ ಮಸಿಯೋದು ಎಲ್ಲರ ಮನೆಗೂ ಇರ್ತೈತೆ ರೀ. ಇದಿಲ್ಲ ಅಂದ್ರೆ ಸ್ಟೀಲಿಂದನಾದರೂ ಇರ್ತೈತಿ. ನಮ್ಮ ಮನ್ಯಾಗ ಎರಡೂ ಐತಿ. ನನಗೆ ಯಾವ್ಯಾವ್ದು ಬೇಕು ಅದು ಯೂಸ್ ಮಾಡ್ತಾನೆ ಇರ್ತೀನಿ. ಈಗ ಇದ್ರೊಳಗೆ ಚೆನ್ನಾಗಿ ಮಸ್ಕೊಂಬಿಡಣ್ರಿ. ನೋಡ್ರಿ, ಇದ್ರೊಳಗೆ ಎಲ್ಲೂ ಒಂದು ಮುಳುಗಾಯಿ ಮತ್ತು ಒಂದು ಆಲೂಗಡ್ಡೆ, ಟಮಾಟೆ ಹಣ್ಣು ಏನೂ ಕಾಣಕತ್ತಿಲ್ಲ ರೀ. ಹಿಂಗೆ ಚೆನ್ನಾಗಿ ನಿಮ್ಗಿದ್ದ ಮಸ್ಕೋಬೇಕ್ರಿ. ಎಷ್ಟು ರುಚಿ ಆಕತಿ ಅಂತೀರಿ. ಹಂಗೆ ಇದಕ್ಕೆ ಒಂದು ಎರಡರಿಂದ ಒಂದು ಮೂರು ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂತೀನಿ ರೀ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊತೀನಿ ರೀ. ಹುಳಿ ಮತ್ತು ಉಪ್ಪು ನಿಮ್ಗೆ ಹೆಂಗೆ ಟೇಸ್ಟ್ ಇರ್ತೈತೆ ನೋಡಿ ಹಾಕ್ಕೊಳ್ರಿ. ಯಾಕಂದ್ರೆ ಕೆಲವೊಬ್ಬರು ಸ್ವಲ್ಪ ಹುಳಿನ ಜಾಸ್ತಿ ಇಷ್ಟಪಡ್ತಾರೆ. ನಾನಿಲ್ಲೊಂದು ಮೀಡಿಯಮ್ ಹುಳಿ ಒಳಗನ ಹಾಕೀನಿ ರೀ. ಮತ್ತು ತಿಕ್ನೆಸ್ಸು ಸಾರಿಂದ ನಿಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಹಾಕ್ಕೊಳ್ರಿ. ಇದ್ರಾಗ ಎರಡು ಟಿಪ್ಸ್ ನಾನು ನಿಮ್ಗೆ ಕೊಡ್ತೀನಿ ರೀ. ನೀವು ಸ್ವಲ್ಪ ತಿಳು ಮಾಡ್ಕೊಂಡ್ರಿ ಅಂದ್ರೆ ಅನ್ನಕ್ಕೆ ಹಾಕೈತಿ. ಇದ್ರಾಗನ ಸ್ವಲ್ಪ ನೀರು ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡು ಗಟ್ಟಿ ಮಾಡ್ಕೊಂಡ್ರಿ ಅಂತಂದ್ರೆ ನೀವು ಇದನ್ನು ದೋಸೆ, ರೊಟ್ಟಿ, ಚಪಾತಿ ಯಾವುದಕ್ಕಾದ್ರೂ ಹಾಕ್ಕೊಂಡು ಊಟ ಮಾಡ್ಬೋದು ರೀ. ಅಷ್ಟು ಮಸ್ತ್ ಇರ್ತೈತಿ.
ಈಗ ನೀವು ಅದ ಒಂದು ಕುಕ್ಕರ್ ಒಳಗೆ ಬಿಡ್ತೀನಿ ಸಾಂಬಾರು ಅನ್ನಂಗಿದ್ರೆ ಡೈರೆಕ್ಟ್ ಅದಕ್ಕೆ ಒಗ್ಗರಣೆ ಕೊಡ್ರಿ. ಒಂದು ಕಡಾಯಿ ಒಳಗೆ ಒಗ್ಗರಣೆ ಕೊಟ್ಕೊಂಡು ಅದಕ್ಕೆ ಹಾಕ್ಕೊಳ್ರಿ. ನಾನಿಲ್ಲಿ ಪಾತ್ರೆ ಶಿಫ್ಟ್ ಮಾಡೋದ್ರಿಂದ ಒಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ ರೀ. ಎಣ್ಣೆ ಜಾಸ್ತಿನ ಬೇಡ್ರಿ, ಇದಕ್ಕೆ ಒಂದು ಎರಡು ಎರಡು ಚಮಚದಷ್ಟು ಎಣ್ಣೆ ಆದ್ರೆ ಸಾಕಾಕೈತಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಬೆಳ್ಳುಳ್ಳಿ, ಸಾಸ್ವೆ ಮತ್ತು ಕರಿಬೇವು ತೊಗೊಂಡಿದ್ದು ನೋಡಿರಿ, ಅದನ್ನೆಲ್ಲ ಹಾಕಿ ಅದನ್ನೊಂದು ಎರಡರಿಂದ ಒಂದು ಮೂರು ನಿಮಿಷ ಫ್ರೈ ಮಾಡ್ಕೊಂಬಿಡಣ್ರಿ. ಚೆನ್ನಾಗಿ ಘಮ ಬರಬೇಕು. ಅದಾದಮೇಲೆ ನಾವು ಸ್ಮ್ಯಾಚ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಒಂದು ಟೊಮಾಟೊ ಹಣ್ಣು ಮತ್ತು ಈರುಳ್ಳಿ, ಮುಳುಗಾಯಿ, ಆಲೂಗಡ್ಡೆದೇನು ಮಿಶ್ರಣ ಆಯ್ತು ನೋಡಿರಿ, ಅದನ್ನು ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ನಿಂಗೆ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿ ಇದು ಜಸ್ಟ್ ಒಂದು ಕುದಿ ಬಂದ್ರೆ ಸಾಕ್ರಿ. ಯಾಕಂದ್ರೆ ಭಾಳ ಚೆನ್ನಾಗಿನ ಬೆಂದು ಬಿಟ್ಟವು. ಹಾಗಾಗಿ ಇದು ಜಸ್ಟ್ ಒಂದು ಕುದಿ ಬಂದ್ರೆ ಸಾಕಾಕೈತ್ರಿ. ನೋಡಿರಿ ಎಷ್ಟು ಮಸ್ತ್ ಕಾಣಾಕತ್ತೈತಿ ಅಂದ್ರೆ ಸಿಕ್ಕಾಪಟ್ಟೆ ಮಸ್ತ್ ಇರ್ತೈತ್ರಿ. ನಾನು ಮೊದ್ಲನ ಹೇಳ್ದೆ ಡಯಟ್ ಮಿಸ್ ಆದ್ರೆ ನನಗೆ ಬೈಬ್ಯಾಡ್ರಿ ಅಂತ ಹೇಳಿ. ಮಧ್ಯಾಹ್ನ ಎಲ್ಲ ಹೆಣ್ಮಕ್ಳಿಗೂ ಒಂದು ಟೆನ್ಷನ್ ಇರ್ತೈತಿ, ದಿನಾ ಅದೇ ಸಾಂಬಾರು ತಿಂತೀವಿ, ಏನಾದರೂ ಡಿಫ್ರೆಂಟಾಗಿ ಸಾಂಬಾರು ಮಾಡೋಣ ಅಂತ ಅನ್ಕೋತೀರಿ ನೋಡಿರಿ. ಅವಾಗ ಈ ಥರ ಸಾಂಬಾರು ಮಾಡಿ ಕೊಡ್ರಿ. ನಿಮ್ಮ ಮನ್ಯಾಗೆಲ್ಲ ನಿಮ್ಮನ್ನು ಹೊಗಳದ್ರಾಗ ಡೌಟ ಇರಂಗಿಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ರೀ, ಅಷ್ಟು ಟೇಸ್ಟಿ ಆಗಿರ್ತೈತಿ. ಹಂಗೆ ಈ ಒಂದು ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆತ? ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.